ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಚಿತ್ತ ಚೇತನ ಬ್ರಹ್ಮ. ಇಂದಿನ ವಿಷಯ ವ್ಯಾಪಾರದ ಕೆಲವೊಂದು ರಹಸ್ಯಗಳನ್ನು ತಿಳಿಸ್ಕೊಡಿ, ತಂತ್ರಗಳನ್ನು ಹೇಳ್ಕೊಡಿ, ಯುಕ್ತಿಗಳನ್ನು ಹೇಳ್ಕೊಡಿ ಅಂತ ಕೇಳಿದ್ದಾರೆ. ಸಾಕಷ್ಟು ಜನ ಕಂಪ್ಲೇಂಟ್ ಮಾಡ್ತಾರೆ, guruji ನೀವು ವ್ಯಾಪಾರದ ಬಗ್ಗೆ ಹೆಚ್ಚಾಗಿ ಮಾತಾಡೋದಿಲ್ಲ, ದಯವಿಟ್ಟು ಅದ್ರ ಬಗ್ಗೆ ಹೇಳಿ ಅಂತ. ಖಂಡಿತವಾಗ್ಲಪ್ಪ, ನಾವು ನಾಡಲ್ಲಿ ಬದುಕ್ತಾ ಇದ್ದೀರಿ ಅಂದರೆ ಪ್ರತಿಯೊಬ್ಬ ವ್ಯಾಪಾರ ಮಾಡಲೇಬೇಕು. ವ್ಯಾಪಾರ ವ್ಯವಹಾರ ಇಲ್ಲದೇ ನಾಡಲ್ಲಿ ಬದುಕೋದಕ್ಕೆ ಸಾಧ್ಯವಿಲ್ಲ. ಎಲ್ಲಿ ವ್ಯಾಪಾರ ವ್ಯವಹಾರ ಬೇಡ ಅಂದರೆ ಕಾಡಲ್ಲಿರೋರಿಗೆ ವ್ಯಾಪಾರ ವ್ಯವಹಾರದ ಅವಶ್ಯಕತೆ ಇರೋದಿಲ್ಲ. ನಾಡಲ್ಲಿದ್ದೀನಿ ಅಂದರೆ ಅವನು ದುಡ್ಡು ಮುಟ್ಲಿ ಮುಟ್ಟದೆ ಹೋಗಲಿ, ಎಲ್ಲರೂ ಕೂಡ ವ್ಯಾಪಾರವನ್ನು ಮಾಡಲೇಬೇಕು, ಬೇರೆ ದಾರಿ ಇಲ್ಲ ನಾಡಲ್ಲಿರೋರಿಗೆ. ಆದ್ದರಿಂದ ಇಲ್ಲಿ ಕೆಲವೊಬ್ಬರು ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ನಾನು ಲಕ್ಷ ರೂಪಾಯಿಂದ ಹಿಡಿದು ಕೋಟಿ ರೂಪಾಯಿ ಕಳ್ಕೊಂಡವ್ರಿಗೆ ಹೇಳಿದ್ದೀನಿ. ಕೇವಲ 4 ವರ್ಷದಲ್ಲಿ 68 ಕೋಟಿ ದುಡ್ಡು ಕಳ್ಕೊಂಡು ಬಂದಿದ್ದಾನೆ. 4 ವರ್ಷ ಸಮಯ, 68 ಕೋಟಿ ದುಡ್ಡನ್ನು ನುಣ್ಣಗೆ ಸಂಪೂರ್ಣವಾಗಿ ಸರ್ವನಾಶ ಮಾಡಿ ಇಲ್ಲಿ ಬಂದು ಕೂತಿದ್ದಾನೆ. ಇಷ್ಟು ದುಡ್ಡು ಕಳೆದೋಯ್ತು. ಕೆಲವ್ರದ್ದು ಇದು ಹೈಯೆಸ್ಟು, ಇನ್ನು ಕೆಲವ್ರದ್ದು 10 ಲಕ್ಷ ಕಳ್ಕೊಂಡೆ, 30 ಲಕ್ಷ ಕಳ್ಕೊಂಡೆ, 50 ಲಕ್ಷ, 1 ಕೋಟಿ, ಆ ರೀತಿ ಸಾಕಷ್ಟು ಲಕ್ಷಗಳಲ್ಲಿ ಕೋಟಿಗಳಲ್ಲಿ ಕಳ್ಕೊಂಡವ್ರನ್ನು ಇರ್ತಾರೆ. ಮೂಲವಾಗಿ ಅದನ್ನು ಹೇಗೆ ಹೆಚ್ಚಿಸ್ಕೊಳ್ಬೇಕು ಅನ್ನೋದು ಇನ್ನೊಂದು ವಿಡಿಯೋ ಬೇಕಾದ್ರೆ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಮೊದಲು ಈ ವ್ಯಾಪಾರವನ್ನು ಮಾಡುವಂತಹ ಮನಸ್ಥಿತಿ ನಿಮಗೆ ಹೇಗೆ ಉದ್ಭವ ಆಯಿತು? ನಿಮ್ಮಿಂದನೇ ಉದ್ಭವ ಆಯಿತಾ? ಯಾರಿಂದನಾದರೂ ಇನ್ಸ್ಪಿರೇಷನ್ ಪಡ್ಕೊಂಡ್ರ? ಅಥವಾ ಯಾರಾದರೂ ನಿಮಗೆ ಮೋಟಿವೇಟ್ ಮಾಡಿ ಛೂ ಬಿಟ್ರ, ಹೋಗು ನೀನು ಬಿಸ್ನೆಸ್ ಮಾಡು ಬಿಸ್ನೆಸ್ ಮಾಡು ಅಂತ? ಈ ಮೂರಕ್ಕೂ ಬಹಳ ವ್ಯತ್ಯಾಸ ಇದೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಒಂದು, ನನ್ನೊಳಗಡೆಯಿಂದನೇ ಮೂಡ್ ಬಂತು ನಾನು ಬಿಸ್ನೆಸ್ ಮಾಡಬೇಕು ಅಂತ, ಅದಕ್ಕೆ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಯಾರೋ ಮಾಡ್ತಾ ಇರೋದು ನೋಡಿ ಸ್ಫೂರ್ತಿಗೊಂಡು ನಾನು ಆ ಬಿಸ್ನೆಸ್ ಮಾಡಬೇಕು ಅಂತ ಬಂದಿದ್ದೀನಿ. ಮೂರನೇದು, ಯಾರ್ದೋ ಬಲವಂತಕ್ಕೋಸ್ಕರ ಅಥವಾ ಮೋಟಿವೇಶನ್ ಮಾಡಿದ್ರು ಅಂತೇಳಿ ಆ ಬಿಸ್ನೆಸ್ಗೆ ಬಂದಿರ್ತಾರೆ. ಈ ಮೂರರಲ್ಲಿ ಯಾವುದು ಅನ್ನೋದನ್ನು ಮೊದಲು ತಿಳ್ಕೊಳ್ಳಿ. ಈ ಮೂರರಲ್ಲಿ ಯಾವುದೇ ಆಗಿದ್ರೂ ಕೂಡ ಮೂರಕ್ಕೂ ಬೇರೆ ಬೇರೆ ಮಾರ್ಗದರ್ಶನ ಆದರೂ ಕೂಡ ಈ ಮೂರರಲ್ಲಿ ಯಾವುದೋ ಒಂದು ಆಯ್ಕೆ ಅಂತ ಸಿಕ್ಕಿದ ಮೇಲೆ ಮೊದಲೇನು ಮಾಡಬೇಕು, ನೀವು ಜೀವನ ನಡೆಸಬೇಕಾದ್ರೇ ಸೇಫ್ಟಿ ಫಸ್ಟ್ ಪ್ರಿಯಾರಿಟಿ ಯಾವುದಕ್ಕೆ ಅಂದರೆ ಸೇಫ್ಟಿಗೆ. ಆ ಸೇಫ್ಟಿ ಅನ್ನೋದೇ ನಿಮಗೆ ಗೊತ್ತಿಲ್ಲ, ಸೇಫ್ಟಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ನೀವು ತಿಳ್ಕೊಂಡಿಲ್ಲ ಅಂದರೆ ಏನಕ್ಕೆ ಬಿಸ್ನೆಸ್ಸಿಗೆ ಬರ್ತೀರಾ? ನಿಮಗೆ ಬಿಸ್ನೆಸ್ ಅನ್ಲಾಯಕ್, ಅನ್ಫಿಟ್ ಅದು. ಖಂಡಿತವಾಗ್ಲೂ ನೀವು ಬಿಸ್ನೆಸ್ಸಿಗೆ ಬರಬೇಡಿ. ಎಲ್ಲಾದರೂ ಕೆಲಸ ಮಾಡಿ, ತಿಂಗಳಿಗೊಂದಷ್ಟು ಸಂಬಳ ತಗೊಳ್ಳಿ, ಅದರಲ್ಲೇ ಇನ್ನೊಂದು ಸ್ವಲ್ಪ ಒಂದು 10% 15% ಹೈಕ್ ಸಿಗುತ್ತೆ, ಮಜಾ ಮಾಡಿ. ಬಿಸ್ನೆಸ್ಸಿಗೆ ಬರಬೇಡಿ. ಬಿಸ್ನೆಸ್ಸಿಗೆ ಬಂದವರು ಸೇಫ್ ಝೋನ್ ಯಾವುದು ಅನ್ನೋದು ಗೊತ್ತಿಲ್ಲದಿರೋ ಬಿಸ್ನೆಸ್ಸಿಗೆ ಬರ್ತಾರಲ್ಲ, ಇಂಥವ್ರು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಕಳ್ಕೊಳ್ತಾರೆ. ಉದಾಹರಣೆಗೆ, ದಿನನಿತ್ಯ ನಾವು ಬೈಕ್ ಓಡಿಸ್ತೀರಿ, ಮೇನ್ ರೋಡಲ್ಲಿ ನೋಡ್ಬೋದು, ಹೆಲ್ಮೆಟ್ ಹಾಕ್ಕೊಂಡಿರ್ತಾರೆ.
ಹೆಲ್ಮೆಟ್ ಹಾಕಲಿಲ್ಲ ಅಂದರೆ ಪೊಲೀಸ್ನವ್ರು ಹಿಡಿದು ಫೈನ್ ಹಾಕ್ತಾರೆ. ಕಾರಣ ಏನು ಅಂದರೆ ನಿಮ್ಮ ಸೇಫ್ಟಿಗೋಸ್ಕರ, ನಿಮ್ಮ ಜೀವ ಉಳಿಸುತ್ತೆ, ಅದಕ್ಕೋಸ್ಕರ ಹೆಲ್ಮೆಟ್ ಹಾಕಿ ಅಂತ. ಅದೇನದು ಸೇಫ್ಟಿ. ಈ ಬೈಕ್ ರೈಡರ್ ಕೆಲವುದೆಲ್ಲ ಸ್ಟೇಟ್ ವೈಸಲ್ಲೆಲ್ಲ ನೂರಾರು ಕಿಲೋಮೀಟ್ರು, ಸಾವಿರಾರು ಕಿಲೋಮೀಟ್ರು ಬೈಕ್ ರೈಡಿಂಗ್ ಹೋಗ್ತಾರೆ. ಅವ್ರನ್ನ ನೋಡಿ ಇಲ್ಲೆಲ್ಲ ಗ್ಲೌಸ್ ಹಾಕ್ಕೊಂಡಿರ್ತಾರೆ. ಈ ಜಾಯಿಂಟ್ ಎಲ್ಲೆಲ್ಲಿರುತ್ತೋ ಎಲ್ಬೋ ಹತ್ರ, ಒಂದು ಶೋಲ್ಡ್ರಿಗೆ, ಮತ್ತು ನೀಗೆ, ಕೆಳಗಡೆ ಶೂ ಹತ್ರ, ಮತ್ತು ಸೊಂಟದ ಹತ್ರ, ಬೆನ್ನಿಗೊಂದು ಕಟ್ಕೊಂಡಿರ್ತಾರೆ. ಏನಕ್ಕೆ ಅಂದರೆ ಈ ಬೈಕ್ ರೈಸರ್ ನೋಡಿದ್ರೆ ನೀವು ಅಕಸ್ಮಾತ್ ಏನಾದರೂ ಎಡವು ಬಿದ್ದರೆ ಅದು ಅವ್ರಿಗೆ ಆ ಜಾಯಿಂಟ್ಗಳನ್ನು ಉಳಿಸುತ್ತೆ, ಅಂದರೆ ಡ್ಯಾಮೇಜ್ ಆಗಲ್ಲ. ಮುಂಚೆ ಈ ಸೇಫ್ಟಿ ಆ ಪ್ಯಾಡ್ ಬರಲಿಲ್ಲ ಅಂದಿದ್ರೆ ಸುಮಾರು ಆಕ್ಸಿಡೆಂಟ್ಗಳಾಗೋದು, ಮೂಳೆ ಮುರಿದೋಗೋದು, ಬೇಜಾನ್ ಎಡವಟ್ಟುಗಳಾಗೋದು. ಇವತ್ತು ಅವನು ಎಷ್ಟು ದೊಡ್ಡ ಅಪಘಾತ ಆದರೂ ಕೂಡ ಅದೇನೋ ಈ ಕಾರ್ಗಳಲ್ಲಿ ಇರ್ತಾರಲ್ಲ ಏರ್ ಬ್ಯಾಗ್ಸ್, ಆ ಥರದ್ದೊಂದು ಇವಾಗ ಟ್ರಾವೆಲ್ಲರ್ಗೂ ಕೂಡ ಏರ್ ಬ್ಯಾಗ್ ಮಾಡಿಸ್ಬಿಟ್ಟಿದ್ದಾರೆ. ಅವ್ನು ಬಿದ್ದರೆ ಅವನು ಅದು ಒಂದು ಚೂರು ಡ್ಯಾಮೇಜ್ ಆಗೋದಿಲ್ಲ, ಅಷ್ಟು ಸೇಫ್ಟಿ ಮಾಡಿದ್ದಾರೆ. ಇದೇ ಥರ ನೀವು ಬಿಸ್ನೆಸ್ಸಿಂದ ಬಿದ್ದರೆ ನಿಮಗೆ ಮೂಳೆ ಮುರಿದೋಗೋ ಥರ, ಅಂದರೆ ಆರ್ಥಿಕವಾಗಿ ನಷ್ಟ ಆಗದಿರೋ ಥರ ಏನು ಸೇಫ್ಟಿ ಮಾಡ್ಕೊಂಡಿದ್ದೀರಾ? ಇದು ಬಹಳ ಬಹಳ ಮುಖ್ಯ. ಯಾಕೆ ದುಡ್ಡು ಹಾಕ್ಬಿಟ್ಟು ಕಳ್ಕೊಂಡ್ರು, 10 ಲಕ್ಷ ಕಳ್ಕೊಂಡ, 20 ಲಕ್ಷ ಕಳ್ಕೊಂಡ, 30 ಲಕ್ಷ ಕಳ್ಕೊಂಡ, ಏನು ABCD ಗೊತ್ತಿಲ್ಲ. ಎಲ್ಲೋ ಯೂಟ್ಯೂಬ್ ನೋಡ್ದ, ಫೇಸ್ಬುಕ್ ನೋಡ್ದ, ಓಕೆ ಅವರು ಕುರಿ ಸಾಕಾಣಿಕೆ ಮಾಡ್ತಾವ್ರೆ, ಅವರು ಎತ್ತು ನಾಟಿ ಎತ್ತು ಸಾಕ್ತವ್ರೆ, ಅವ್ರೇನೋ ಸಗಣಿಲಿ ಗಂಧದ ಕಡ್ಡಿ ಮಾಡ್ತಾರೆ, ನಾನು ಮಾಡ್ತೀನಿ, ಅವ್ರೇನೋ ಬೋಟಿಕ್ ಮಾಡ್ತಾರೆ, ನಾನು ಮಾಡ್ತೀನಿ. ಅದೆಲ್ಲ ಎಲ್ಲ ಕೆಲಸಗಳು, ಎಲ್ಲ ವೃತ್ತಿಗಳು ಎಲ್ಲರೂ ಮಾಡೋದಕ್ಕೆ ಸಾಧ್ಯವಿಲ್ಲ. ಕೆಲವೊಂದು ಅದಕ್ಕೆ ಸೀಮಿತ ಅಂತ ಇರ್ತದೆ. ಅಂದರೆ ಇಲ್ಲಿ ಮನುಷ್ಯ ಬಂದಿರೋದೇ ಋಣ ತೀರ್ಸೋದಕ್ಕೆ, ಕರ್ಮ ಕಳ್ಕೊಳ್ಳೋದಕ್ಕೆ. ಯಾರ್ಯಾರು ಏನೇನು ವೃತ್ತಿ ಮಾಡಬೇಕು, ಯಾವುದ್ರಲ್ಲಿ ಲಾಭ ಗಳಿಸ್ಬೇಕು, ಯಾವುದ್ರಲ್ಲಿ ನಷ್ಟ ಆಗಬೇಕು ಅನ್ನೋದು ಭಗವಂತ ನಿರ್ಧರಿಸ್ಬೇಕು, ನಿಸರ್ಗ ನಿರ್ಧರಿಸ್ಬೇಕು, ನಾನು ನಿರ್ಧರಿಸೋದಿಲ್ಲ. ಅದನ್ನು ಇವ್ರು ಏನು ಮಾಡ್ತಾರೆ, ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಹಿಂಗೆ ಮಾಡಿ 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 100ರಲ್ಲಿ ಒಬ್ಬರೋ ಇಬ್ಬರೋ ಮಾತ್ರ ಆ ಥರ ಬಿಸ್ನೆಸ್ ಮಾಡಿ ಗೆದ್ದಂಥವ್ರು, ಲಾಭ ಪಡ್ಕೊಂಡಂಥವ್ರು, ಅವ್ರ ಜೀವನವನ್ನು ಕಟ್ಕೊಂಡಂಥವ್ರು. ಇನ್ನು ಮಿಕ್ಕಿದ್ದು 98ರಿಂದ 99 ಜನ ಸುಟ್ಕೊಂಡಿರೋರೆ, ಇವರೆಲ್ಲ ಹಾಳಾಗಿರೋರೆ. ಖಂಡಿತವಾಗ್ಲೂ ಇವ್ರಿಗೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಒಬ್ಬರು 6 ತಿಂಗಳು ಬದುಕಿದ್ರು, 1 ವರ್ಷ ಬದುಕಿದ್ರು, ಅಂದರೆ ವ್ಯಾಪಾರದಲ್ಲಿ. ಒಬ್ಬರು 3 ವರ್ಷ ಬದುಕಿದ್ರು, 5 ವರ್ಷ ಬದುಕಿದ್ರು, 7 ವರ್ಷ ಬದುಕಿದ್ರು, ಆಮೇಲೆ ಅವ್ರ ಅಡ್ರೆಸ್ಸೇ ಇಲ್ಲ, ಹೋಗ್ಬಿಟ್ರು, ಬಿಸ್ನೆಸ್ ಎಕ್ಕುಟ್ಟೋಗ್ಬಿಡ್ತು. ಕಾರಣ ಏನು? ಅವರಿಗೆ ಯಾವುದು ಸೇಫ್ಟಿ ಮೆಜರ್ಮೆಂಟ್ ಅನ್ನೋದು ಗೊತ್ತಿಲ್ಲ. ಆದ್ದರಿಂದ ಅವರೆಲ್ಲರೂ ಬಿದ್ದೋದ್ರು. ದಯವಿಟ್ಟು ಯಾವುದೇ ಬಿಸ್ನೆಸ್ ಮಾಡಬೇಕಾದ್ರೆ ಅದಕ್ಕೊಂದು ಸಿಸ್ಟಮ್ ಆ್ಯಂಡ್ ಪ್ರೋಸೆಸ್ ಅಂತಿದೆ, ಅದನ್ನು ಚೆನ್ನಾಗಿ ಅರ್ಥಕೊಂಡಿರಬೇಕು. ಯಾರು ಪ್ರೊಫೆಷ್ನಲಿಸ್ಟ್ ಇದ್ದಾರೆ ಅಂತ ಅವ್ರ ಹತ್ರ ಒಂದು ಅಡ್ವೈಸನ್ನು ತಗೊಳ್ಬೇಕು.
ಇದು ಅವ್ರು ಕೊಟ್ಟಿರೋದು ಅಡ್ವೈಸ್ನ ಮಾಡಿ ಅಂತಲ್ಲ, ಮೊದಲು ಒಂದು ನಿಮಗೊಂದು ಕ್ಲಾರಿಟಿ ಸಿಗುತ್ತೆ, ಮೈಂಡ್ಗೊಂದು ನಿಮ್ಮದೇ ಏನೋ ಪಿಕ್ಚರ್ ಇರ್ತದೆ. ಅಲ್ಲಿ ಹೋದಾಗ ಅವರು ಬೇರೆ ಇನ್ನೊಂದು ಪಿಕ್ಚರನ್ನು ತಿಳಿಸ್ತಾರೆ, ಆಗ ನೀವು ನಿರ್ಧಾರ ತಗೊಳ್ಬೇಕು. ಆದ್ದರಿಂದ ಲಕ್ಷ ರೂಪಾಯಿ ನಿರ್ಧಾರ ತಗೊಳ್ಬೇಕಾದ್ರೆ, 10 ಲಕ್ಷದ ನಿರ್ಧಾರ ತಗೊಳ್ಬೇಕಾದ್ರೆ, ಕೋಟಿ ರೂಪಾಯಿ ನಿರ್ಧಾರ ತಗೊಳ್ಬೇಕಾದ್ರೆ, 10 ಕೋಟಿ 100 ಕೋಟಿ ನಿರ್ಧಾರ ತಗೊಳ್ಬೇಕಾದ್ರೆ ಸಮಯದ ಅವಧಿ ಹೆಚ್ಚಾಗ್ತಾನೆ ಹೋಗ್ತಾ ಇರಬೇಕು. ನಾವು ಕೇಳುವಂಥ ಒಪಿನಿಯನ್ಸ್ಗಳು ಅಂದರೆ ವೃತ್ತಿಪರರ ಹತ್ರ ಮಾತಾಡುವಂಥದ್ದು ಕೂಡ ಹೆಚ್ಚಾಗಬೇಕು. 1 ಲಕ್ಷಕ್ಕೆ ಒಬ್ಬರನ್ನ ಕೇಳಿದ್ರೆ 10 ಲಕ್ಷಕ್ಕೆ 10 ಜನನ ಕೇಳಬೇಕು. ಕ್ರಾಸ್ ಚೆಕ್ ಅಂತಾರೆ, ಇನ್ನೊಂದು ಸಲ ಚೆಕ್ ಮಾಡಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಅರ್ಜೆಂಟ್ ಏನಿಲ್ಲ, ಈ ವರ್ಷ ಆಗಲಿಲ್ಲ ಅಂದರೆ ಮುಂದಿನ ವರ್ಷ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡೋಣ. ಆದರೆ ಎಲ್ಲರ ಹತ್ರನೂ ಕೇಳಿದಾಗ ಒಂದೊಂದು ಐಡಿಯಾಗಳು ಸಿಗುತ್ತೆ. ನಾನು ಮಾಡಬಹುದಾ, ಮಾಡಬಾರ್ದಾ, ಯಾರ್ಯಾರು ಪ್ಲಸ್ ಹೇಳ್ತಾರೆ ಅದನ್ನೂ ಗಮನದಲ್ಲಿಟ್ಕೊಳ್ಳಿ, ಮೈನಸ್ ಯಾರ್ಯಾರು ಹೇಳ್ತಾರೆ ಅದನ್ನೂ ಗಮನದಲ್ಲಿಟ್ಕೊಳ್ಳಿ. ಯಾಕೆಂದರೆ ಪ್ಲಸ್ ಹೇಳಿದವರೆಲ್ಲ ಪ್ಲಸ್ ಅನುಭವ ಆಗಿರುತ್ತೆ, ಅದಕ್ಕೆ ಪ್ಲಸ್ ಹೇಳ್ತಾರೆ. ಮೈನಸ್ ಹೇಳಿದವರೆಲ್ಲ ಮೈನಸ್ ಅನುಭವಗಳಾಗಿರ್ತಾರೆ, ಅದಕ್ಕೋಸ್ಕರ ಮೈನಸ್ ಅನುಭವಗಳನ್ನು ಹೇಳ್ತಾರೆ. ಇದು ಎರಡನ್ನೂ ನೀವು ಆಧಾರವಾಗಿಟ್ಕೊಂಡು ನಿಮ್ಮ ಮುಂದಿನ ನಿರ್ಧಾರವನ್ನು ತಗೊಳ್ಬೇಕೆ ಹೊರತು ಕೇವಲ ಒಂದನ್ನಿಟ್ಕೊಂಡು ನೀವು ನಿರ್ಧಾರ ತಗೊಳ್ಳೋದು ಬಹಳ ಬಹಳ ತಪ್ಪು. ನಾಳೆ ದಿವಸ ಇದರಿಂದ ನಿಮಗೆ ಸಾಕಷ್ಟು ನಷ್ಟ ಹೊಂದುತ್ತೀರ. ಕೆಲವರು ನಷ್ಟಗಳನ್ನು ಒಂದು 5 ವರ್ಷದಲ್ಲಿ 10 ವರ್ಷದಲ್ಲಿ ರಿಕವರ್ ಮಾಡ್ಕೊಳ್ತಾರೆ. ಕೆಲವರು 20-30 ವರ್ಷ ಆದರೂ ರಿಕವರ್ ಮಾಡ್ಕೊಂಡಿರಲ್ಲ. ಕೆಲವ್ರಿಗೆ ಜೀವನ ಪರ್ಯಂತ ಬೇಕಾಗುತ್ತೆ ರಿಕವರ್ ಮಾಡ್ಕೊಳ್ಳೋದಕ್ಕೆ. ದಯವಿಟ್ಟು ಆ ರೀತಿ ಎಡವಬೇಡಿ. ಏನೋ ಒಂದು 5,000 10,000 1 ಲಕ್ಷ ಹೋಯ್ತು ಅಂದ್ರೂ ಬಿಟ್ಬಿಡ್ಬೋದು, ಮತ್ತೆ ದುಡ್ಕೊಳ್ಬೋದು. 10 ಲಕ್ಷ ಹೋಯ್ತು ಅಥವಾ 1 ಕೋಟಿ ಹೋಯ್ತು, ಹೇಗೆ ಅದನ್ನು ರಿಕವರ್ ಮಾಡ್ಕೊಳ್ಳೋದು? ಏನು ಪ್ಲ್ಯಾನ್ ಮಾಡಿದ್ರೆ ಅದು ಬರೋದಕ್ಕೆ? ಖಂಡಿತವಾಗ್ಲೂ ಏನೂ ಪ್ಲ್ಯಾನ್ ಮಾಡಿಲ್ಲ. ಪ್ಲ್ಯಾನ್ ಮಾಡಿದ್ದಾದ್ಮೇಲೆ ಏನಕ್ಕೆ ಬಿಸ್ನೆಸ್ಸಿಗೆ ಬಂದ್ರಿ? ಬರಲಿಲ್ಲ. ಆದ್ದರಿಂದ ಬಿಸ್ನೆಸ್ ಬಗ್ಗೆ ಹೇಳ್ಕೊಡಿ ಅಂದ್ರಲ್ಲ, ಬಿಸ್ನೆಸ್ ಸೂತ್ರಗಳು, ರಹಸ್ಯಗಳು, ತಂತ್ರಗಳು, ಯುಕ್ತಿಗಳನ್ನು ಅದಾದಮೇಲೆ ಮುಂದಿನ ಹೆಜ್ಜೆ. ಬಟ್ ಮೊದಲು ಈ ಬೇಸಿಕ್ ರೂಲ್ಸ್ಗಳನ್ನು ತಿಳ್ಕೊಳ್ಳಿ. ನಾನು ಬೆಳಿಬೇಕು, ಏನನ್ನು ವ್ಯವಸಾಯ ಮಾಡಬೇಕು ಅಂದರೆ ಮೊದಲು ಭೂಮಿ ಬೇಕು. ಆ ಭೂಮಿನ ಪರೀಕ್ಷೆ ಮಾಡಬೇಕು. ಆ ಭೂಮಿಯಲ್ಲಿ ಯಾವ ರೀತಿ ವ್ಯವಸಾಯ ಮಾಡೋದಕ್ಕೆ ಅದು ಸೂಕ್ತವಾದ ಭೂಮಿ, ಮಣ್ಣಿನ ಪರೀಕ್ಷೆ ಆಗಬೇಕು. ಅದಾದ ನಂತರ ಈ ವ್ಯವಸಾಯ ವಿಜ್ಞಾನ ಅಂತಿದೆ, ಅಂಥವ್ರು ಬಂದು ಎಲ್ಲ ಟೆಸ್ಟ್ ಮಾಡಿ, ಸಾಯಿಲ್ಸ್ ಟೆಸ್ಟಿಂಗ್ ಮಾಡಿ, ಈ ಭೂಮಿಯಲ್ಲಿ ಇಂತಿಂಥ ತರಕಾರಿಗಳನ್ನು ಅಥವಾ ಇಂತಿಂಥ ಹಣ್ಣು ಗಿಡಗಳನ್ನು, ಮರಗಳನ್ನು ನೆಡ್ಬೋದು, ಈ ಥರ ವ್ಯವಸಾಯ ಮಾಡ್ಬೋದು ಅಂತ ಹೇಳ್ತಾರೆ. ಅದೆಲ್ಲ ಕೇಳ್ಕೊಂಡ ನಂತರ ನಾವು ಅದನ್ನು ಮುಂದೆ ಹೆಜ್ಜೆ ಇಡಬೇಕು ಹೊರತು ಪಟಕ್ಕಂತ ಹೆಜ್ಜೆ ಇಡೋದ್ರಲ್ಲಿ ಅರ್ಥ ಇಲ್ಲ. ಎಲ್ಲವೂ ನನಗೆ ಗೊತ್ತು ಅಂತ ತಿಳ್ಕೊಂಡು ಓದೋರು ಸಾಕಷ್ಟು ಜನ ಮುಗ್ಗರಿಸಿ ಬಿದ್ದವರೇ ಹೆಚ್ಚು. ಎಲ್ಲವೂ ಗೊತ್ತಿರೋರು ಅನ್ನೋದಕ್ಕಿಂತ ಯಾರ್ಯಾರಿಗೆ ಯಾವ್ದ್ಯಾವುದು ಹೊಂದ್ಕೊಳ್ಳುತ್ತೆ, ಯಾವ್ದ್ಯಾವುದು ನಿಮಗೆ ಲಾಭ ತಂದುಕೊಡುತ್ತೆ, ಅದು ನೀವು ಮಾಡಿದ ನಂತರ ಗೊತ್ತಾಗುತ್ತೆ. ಮಾಡೋದಕ್ಕಿಂತ ಮುಂಚೆ ಒಂದಷ್ಟು ಕ್ಲಾರಿಟಿ ಇದ್ದರೆ ಖಂಡಿತವಾಗ್ಲೂ ನೀವು ಎಡವು ಬೀಳೋದು ಸಹಜ. ಮೂಗಿದ ಮೇಲೆ ನೆಗಡಿ ಸಹಜ ಅಂತಾರೆ. ಅದು ಸಣ್ಣ ಪುಟ್ಟ ಹೊಡೆತ ಬಿದ್ದರೆ ಮತ್ತೆ ಎದ್ದು ನಿಂತ್ಕೊಂಡು ನಾವು ನಡಿಬೋದು ಅಥವಾ ಓಡ್ಬೋದು.
ಕಾಲೇ ಮುರಿದೋಯ್ತು ಅಂದರೆ ಎಲ್ಲಿಂದ ಓಡ್ತೀರಾ? ಕೈಯೇ ಮುರಿದೋಯ್ತು ಅಂದರೆ ಯಾರ ಹತ್ರ ನೀವು ಅದನ್ನು ಬರ್ಸ್ಕೊಳ್ತೀರಾ? ಯಾಕೆ ಮುರ್ಕೊಂಡ್ರಿ ಕೈನ? ಯಾಕೆಂದರೆ ಸೇಫ್ಟಿ ಇಲ್ದಿರ ಹೋದರೆ ಅದಕ್ಕೆ ಕೈ ಮುರ್ಕೊಂಡ್ರಿ, ಕಾಲು ಮುರ್ಕೊಂಡ್ರಿ. ಅದಕ್ಕೆ ಸಣ್ಣ ಪುಟ್ಟ ಲಾಸುಗಳನ್ನು ಮನುಷ್ಯ ಭರಿಸಬಹುದು. ಅಂದರೆ ನಮ್ಮ ಮೂಗಿದ್ಮೇಲೆ ನೆಗಡಿ ಸಹಜ ಅಂದಂಗೆ ಚಿಕ್ಕ ಪುಟ್ಟ ಲಾಸುಗಳು ಬರ್ತವೆ, ಅದನ್ನು ಹೇಗಾದರೂ ಮಾಡಿ ನೀಗಿಸ್ಬಿಡ್ಬೋದು. ಬಟ್ ದೊಡ್ಡ ದೊಡ್ಡ ಲಾಸ್ಗಳನ್ನು ನಾವು ನೀಗ್ಸೋದಕ್ಕಾಗೋದಿಲ್ಲ. ಅದನ್ನು ಮತ್ತೆ ರಿಕವರ್ ಮಾಡ್ಕೊಳ್ಬೇಕು ಅಂದರೆ, ಈಗ ಯಾರೋ ಒಬ್ಬ ಹುಡುಗ, 26 ವರ್ಷದ ಹುಡುಗ, ಒಂದು 3 ವರ್ಷದಲ್ಲಿ 4.5 ಕೋಟಿ ನುಣ್ಣಗೆ ಹಳಸ್ಕೊಂಬಂದ್ಬಿಟ್ಟವನೆ. ಏನೋ ಲಿಥೇನಿಯಂ ಬ್ಯಾಟ್ರಿದೇನೋ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದ ಮೇಲೂ ಕೂಡ ಲಾಸ್ ಮಾಡ್ಕೊಂಡು ಬಂದ. ಈಗ ಅವನು 4.5 ಕೋಟಿಯನ್ನು ಎಷ್ಟು ವರ್ಷಕ್ಕೆ ದುಡಿತಾನೆ, ಎಷ್ಟು ದಿವಸಕ್ಕೆ ದುಡಿಬಲ್ಲ? ಅವನು ಏನೇ ಮಾಡಿದ್ರು ಕೂಡ ಇವತ್ತು ಕೆಲಸ ಮಾಡಿ ತೀರಿಸ್ತೀನಿ ಅಂದರೆ ತಿಂಗಳಿಗೊಂದು 12, ವರ್ಷಕ್ಕೊಂದು 12 ಲಕ್ಷ ಸಿಗ್ಬೋದು, ಹೆಚ್ಚಂದ್ರೆ ಒಂದು 30 ಲಕ್ಷ ಸಿಗ್ಬೋದು, ಯಾವುದೋ ಒಳ್ಳೆ ಪ್ಯಾಕೇಜ್ ಅಂದರೂ ಒಂದು 50 ಲಕ್ಷ ಸಿಗಬಹುದು. 50 ಲಕ್ಷ ಒಂದು ವರ್ಷ ತಗೊಂಡ್ರು ಕೂಡ 5 ಕೋಟಿಗೆ 10 ವರ್ಷಗಳಾಗುತ್ತೆ. 10 ವರ್ಷನ ಅವನ ಜೀವನನ ಅಡ ಇಡಬೇಕಾಗುತ್ತೆ, ಇವನು ಕಳ್ಕೊಂಡಿರೋಷ್ಟು ದುಡ್ಡು ಮತ್ತೆ ಪಡ್ಕೊಳ್ಬೇಕಾದ್ರೆ. ಆದ್ದರಿಂದ ಕಳ್ಕೊಳ್ಳೋದು ಕಳ್ಕೊಳ್ತೀರಾ, ಕಳ್ಕೊಳ್ಳೋದ್ರಿಂದನೂ ಉಪಯೋಗ ಇದೆ, ಅದು ಎಷ್ಟು ಪ್ರಮಾಣದಲ್ಲಿ ಅನ್ನೋದು ಇರಬೇಕು. ಏನೋ ಒಂದು ಸ್ವಲ್ಪ ಇಷ್ಟು ಕಟ್ಟಾಗೋಯ್ತು, ಇದನ್ನು ತಡ್ಕೊಳ್ಬಹುದು. ಬೆರಳೇ ಕಟ್ಟಾಗೋಯ್ತು, ಅದನ್ನೂ ತಡ್ಕೊಳ್ಬೋದು. ಕೈಯೇ ಕಟ್ಟಾಗ್ಬಿಟ್ರೆ, ಈ ಭುಜದವರೆಗೂ ಕಟ್ಟಾಗ್ಬಿಟ್ರೆ ಇದನ್ನು ಹೇಗೆ ಬರ್ಸ್ಕೊಳ್ತೀರ? ವಾಪಸ್ ಬರ್ಸ್ಕೊಳಕ್ಕಾಗುತ್ತಾ? ಪ್ಲಾಸ್ಟಿಕ್ ಕೈ ಅವು ಇವು ಹಾಕ್ಕೊಳ್ಬೋದು, ಆದರೆ ಒರಿಜಿನಲ್ ಕೈ ಸಿಗೋದಿಲ್ಲ. ಆದ್ದರಿಂದ ಕಳ್ಕೊಳ್ಳಂಗಿದ್ರೆ ನಾನು ಹೇಳ್ತಾ ಇರೋದು ಉಗುರು ಕಳ್ಕೊಳ್ಳಿ ಅಂತ, ಅಥವಾ ಒಂದು ಅರ್ಧ ಬೆರಳು ಕಾಲು ಬೆರಳು ಕಳ್ಕೊಳ್ಳಿ, ಒಂದು ಬೆರಳೇ ಕಳೆದು ಬಿಡಿ, ಕೈ ಮಾತ್ರ ಕಳ್ಕೊಂಬೇಡಿ. ಕೈ ಕಳ್ಕೊಂಬಾರ್ದು ಅಂದರೆ ನಮ್ಗೆ ಅದ್ರ ಬಗ್ಗೆ ಅರಿವಿರಬೇಕು, ಆ ಜ್ಞಾನ ಇರಬೇಕು, ಮೊದಲು ಹೊಂದ್ಕೊಳ್ಳುತ್ತಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಬೇಕು. ನೀವು ಯಾರಾದರೂ ಬಿಸ್ನೆಸ್ ಮಾಡೋದಕ್ಕಿಂತ ಮುಂಚೆ ಬಂದರೆ, ಒಂದು ಬಿಸ್ನೆಸ್ಸನ್ನು ಸ್ಥಾಪನೆ ಮಾಡಬೇಕಾದ್ರೆ ಸುಮಾರು ಒಂದು 21 ಅತ್ಯದ್ಭುತವಾದಂತಹ ನಿಯಮಗಳಿದೆ. ಆ ಪ್ರಿನ್ಸಿಪಲ್ಸ್ ಏನು ಅನ್ನೋದನ್ನು ತಿಳ್ಕೊಳ್ಬೇಕು ನೀವು. ಆ ಎಲ್ಲವೂ ನಿಮಗೆ ಓಕೆ ಆದರೆ ಮಾತ್ರ ನೀವು ಬಿಸ್ನೆಸ್ಗೆ ಮುಂದೆ ಹೆಜ್ಜೆ ಇಡಿ, ಇಲ್ಲಾಂದರೆ ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ಅದು ಏನು ಎತ್ತ ಅನ್ನೋದನ್ನು ನಾನು ಸ್ಪಷ್ಟವಾಗಿ ವಿಡಿಯೋಗಳಲ್ಲಿ ಹೇಳೋಕ್ಕಾಗೋದಿಲ್ಲ, ನೇರವಾಗಿ ಬಂದು ಭೇಟಿ ಮಾಡಿ. ಆ 21 ಪಾಯಿಂಟ್ಗಳು ಏನು, ಹಂತಗಳೇನು, ಈ ಎಲ್ಲ ಹಂತಗಳನ್ನು ನೀವು ಅರ್ಥ ಮಾಡ್ಕೊಂಡಾಗ ನಿಮಗೆ you want to play the game, you know the rule ಅನ್ನೋದು ಗೊತ್ತಾಗುತ್ತೆ. ಇಲ್ಲ ಅಂದರೆ ಖಂಡಿತವಾಗ್ಲೂ ಮುಗ್ಗರಿಸಿ ಬೀಳ್ತೀರಾ. ಅಕಸ್ಮಾತ್ ಈ ನಿಯಮಗಳು ತಿಳ್ಕೊಳ್ಳೋದು ಬೇಡ ಅಂತಂದ್ರೂ ಸೇಫ್ಟಿಗೆ ಏನಾದರೂ ಮಾಡ್ಕೊಳ್ಳಿ. ನೀವು ಬಿಸ್ನೆಸ್ಸಲ್ಲಿ ಎಷ್ಟೇ ಕಳ್ಕೊಂಡ್ರೂ ಕೂಡ ಮತ್ತೆ ಅದನ್ನು ಪಡ್ಕೊಳ್ಳೋದಕ್ಕೆ ಅಥವಾ ಬರ್ಸ್ಕೊಳ್ಳೋದಕ್ಕೆ ಏನಾದರೂ ದಾರಿಗಳನ್ನು ವ್ಯವಸ್ಥೆ ಮಾಡಿಕೊಂಡು ಮುಂದೆ ನುಗ್ಗಬೇಕೆ ಹೊರತು ಯಾವುದೇ ರೀತಿ ರಕ್ಷಾ ಕವಚಗಳಿಲ್ಲದೇನೆ, ಆಯುಧಗಳಿಲ್ಲದೇನೆ ಯುದ್ಧ ಮಾಡೋನು ಮೂರ್ಖ.
ಶತಮೂರ್ಖ ಅಂತ ಕರೀತಾರೆ. ಅದಕ್ಕೆ ಯುದ್ಧ ಮಾಡೋನಿಗೆ ಒಂದಷ್ಟು ಸಲಕರಣೆಗಳು ಬೇಕಾಗುತ್ತೆ. ಆ ಸಲಕರಣೆಯ ಜೊತೆಲಿದ್ದರೆ ಅವನು ಯುದ್ಧ ಮಾಡೋದಕ್ಕೆ ಯೋಗ್ಯನೋ ಅರ್ಹನು. ಅದೇ ರೀತಿ ನಿಮಗೆ ಗೊತ್ತಾಗಲಿಲ್ಲ ಅಂದರೆ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರಕ್ಕೆ ಬನ್ನಿ. ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳ್ಕೊಂಡು ಮುಂದಿನ ಜೀವನಕ್ಕೆ ಮಾರ್ಗದರ್ಶನ ಪರಿಹಾರಗಳು ನಿಮಗೆ ಸಿಕ್ಕೇ ಸಿಗುತ್ತೆ. I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ಒಂದು ಮೆಸೇಜ್ ಕಳಿಸಿದ್ರೆ ನಿಮ್ಮ ಹೆಸರು ಫೋಟೋ ಕಳಿಸಿ ಡೀಟೇಲನ್ನು ಕಳಿಸ್ತೀನಿ. ನೇರವಾಗಿ ಬಂದು ಭೇಟಿಯಾಗಿ ನಿಮ್ಮ ಹಿನ್ನೆಲೆ ಪೂರ್ವಾಪರನ ತಿಳಿದ ನಂತರ ಮುಂದಿನ ಹೆಜ್ಜೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.